Hello friends, Hindustan auto link Shivamogga ವತಿಯಿಂದ ನಿಮಗೆಲ್ಲ ಸ್ವಾಗತ. ನೋಡ್ಬೋದು, ನಿಮ್ಮ ಮುಂದೆ ಇನ್ನೊಂದು ವೆಹಿಕಲ್ ಬಂದಿದೆ. ಈ ಗಾಡಿಯ ನಂಬರ್ ಬಂದು K fourteen C one double eight five. ಹೌದು ಸ್ನೇಹಿತರೆ, ಕೆ ಡಬಲ್ ಕೆ ಫೋರ್ಟೀನ್ ಬಂದು ನಿಮಗೆ ಶಿವಮೊಗ್ಗ ರಿಜಿಸ್ಟ್ರೇಷನ್ ವೆಹಿಕಲ್ ಆಗಿರುತ್ತೆ. ಹಾಗೂ ಈ ಗಾಡಿಯ ವೇರಿಯಂಟ್ ಬಂದು Bolero pickup one point seven. ನೋಡ್ಬೋದು ನಿಮ್ಮ ಮುಂದೆ Bolero pickup one point ಸೆವೆನ್ನ badging ಕೂಡ ನೋಡ್ಬೋದು. ಹಾಗೂ ಈ ಗಾಡಿಯ ಮಾಡೆಲ್ ಬಂದು ಎರಡು ಸಾವಿರದ ಇಪ್ಪತ್ತು ಮಾಡೆಲ್ ಆಗಿರುತ್ತೆ ಹಾಗೂ ಸಿಂಗಲ್ ಓನರ್ಶಿಪ್ಪಲ್ಲಿರುತ್ತೆ. ನೋಡ್ಬೋದು ನಿಮ್ಮ ಮುಂದೆ ವೆಹಿಕಲ್ನ ಫ್ರಂಟ್ ಪ್ರೊಫೈಲ್ ಕೂಡ ಚೆಕ್ ಮಾಡ್ಬೋದು. ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್ ವೆಹಿಕಲ್ ಆಗಿರುತ್ತೆ, ಯಾವುದೇ ಥರ ಆಕ್ಸಿಡೆಂಟ್ ಆಗಿರೋದಿಲ್ಲ. ಹಾಗೆ ಒಮ್ಮೆ ನೀವು ಈ ಗಾಡಿಯ ರೈಟ್ ಪ್ರೊಫೈಲ್ ಕೂಡ ಚೆಕ್ ಮಾಡ್ಕೊಳ್ಬೋದು. ಹೌದು ಈ ಸ್ನೇಹಿತರೆ, ಇದು ಎರಡು ಸಾವಿರದ ಇಪ್ಪತ್ತು model, B S six, single owner, F C insurance ನಿಮಗೆ ರನ್ನಿಂಗಲ್ಲಿರುತ್ತೆ ಮತ್ತು ಆಲ್ ಒರಿಜಿನಲ್ ಇರುತ್ತೆ ವೆಹಿಕಲ್. ಯಾವುದೇ ಥರ ನಿಮಗೆ ಆಕ್ಸಿಡೆಂಟ್ ಇರೋದಿಲ್ಲ. ಮತ್ತು ಈ ಗಾಡಿಯಲ್ಲಿ ಫುಲ್ಲಿ ಬಟನ್ ಟೈರ್ಸ್ ಇರುತ್ತೆ. ಹಾಗೂ ನೀವು ಫ್ರಂಟ್ನ ಟೈರ್ ಕೂಡ ಚೆಕ್ ಮಾಡ್ಕೋಬೋದು. ಫ್ರಂಟ್ನ ರೀಸೋಲ್ ಟೈರ್ ಆಗಿರುತ್ತೆ ಎರಡು ಕೂಡ. ಫ್ರಂಟ್ಗೆ ರೀಸೋಲ್ ಟೈರ್ ನೆಡೋದ್ರಿಂದ ರೀಸೋಲ್ ಟೈರ್ ಹಾಕ್ಸಿರ್ತಾರೆ. ಹಾಗೂ ಬ್ಯಾಕ್ನ ಟೈರ್ ಕೂಡ ಒರಿಜಿನಲ್ ಟೈರ್ ಇರುತ್ತೆ. ಹಾಗೂ ಒಮ್ಮೆ ಈ ಗಾಡಿಯ ಲೆಫ್ಟ್ ಪ್ರೊಫೈಲ್ ಕೂಡ ಚೆಕ್ ಮಾಡ್ಕೊಳ್ಬೋದು ನೀವು. ಲೆಫ್ಟ್ ಪ್ರೊಫೈಲ್ ಕೂಡ ತುಂಬ ನೀಟ್ ಕಂಡೀಷನಲ್ಲಿ ಇರುತ್ತೆ ವೆಹಿಕಲ್ದು. ಹಾಗೂ ಈ ಗಾಡಿಯ ಒಮ್ಮೆ ಬ್ಯಾಕ್ ಪ್ರೊಫೈಲ್ ಕೂಡ ನೀವು ಚೆಕ್ ಮಾಡ್ಕೊಳ್ಬೋದು. ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ ವೆಹಿಕಲ್ಲು. ಹಾಗೂ ಈ ಗಾಡಿಯ ಒಮ್ಮೆ ಲೋಡಿಂಗ್ ಪ್ಲಾಟ್ಫಾರ್ಮ್ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು. ಲೋಡಿಂಗ್ ಪ್ಲಾಟ್ಫಾರ್ಮು ಮತ್ತು ನಿಮಗೆ ಸ್ಪೇರ್ ಟೈರ್ ಕೂಡ ಲೋಡಿಂಗ್ ಪ್ಲಾಟ್ಫಾರ್ಮಲ್ಲೇ ಇದೆ, ನೋಡ್ಕೊಳ್ಬೋದು. K fourteen C one double eight five. Sagar system ಕೂಡ ಮಾಡಿಸಿರ್ತಾರೆ ಬ್ಯಾಕ್ ಸೈಡು ಬ್ರೇಕ್ ಲೈಟ್ಸ್ ಹತ್ರ. ಹಾಗೂ ಈ ಗಾಡಿಯ ಒಮ್ಮೆ ನೀವು ಈ ಗಾಡೀಲಿ ಒಂದು ಈ ರೈಟ್ ಸೈಡ್ ಟೈರ್ ಕೂಡ ಒಂದು ಕಮ್ಮಿ ಇರುತ್ತೆ ಬಟನ್ಸು, ಅಷ್ಟೇನು ಸಾಧಾರಣವಾಗಿರುತ್ತೆ. ಹಾಗೆ ಈ ಗಾಡಿಯ ಚಾಸಿ ಕೂಡ ಚೆಕ್ ಮಾಡ್ಕೊಳ್ಬೋದು. ಚಾಸಿ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ. ಪ್ಲಾಟ್ಫಾರ್ಮ್ ಕೂಡ ಚೆಕ್ ಮಾಡ್ಕೊಳ್ಬೋದು. ಪ್ಲಾಟ್ಫಾರ್ಮ್ ಕೂಡ ಫುಲ್ಲಿ ಒರಿಜಿನಲ್ ಇರುತ್ತೆ. ಹಾಗೂ ಒಮ್ಮೆ ನಿಮಗೆ ಈ ಗಾಡಿಯ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು ನೀವು. ಇಂಟೀರಿಯರ್ ಕೂಡ ಚೆಕ್ ಮಾಡ್ಕೊಳ್ಬೋದು. ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನ್ ಇರುತ್ತೆ. ಮ್ಯೂಸಿಕ್ ಸಿಸ್ಟಮ್ ಕೂಡ ಅವೈಲೇಬಲ್ ಇರುತ್ತೆ, ಸ್ಪೀಕರ್ಸ್ ಕೂಡ ಅವೈಲೇಬಲ್ ಇರುತ್ತೆ. ಬ್ಲ್ಯಾಕ್ ಗ್ಲಾಸಲ್ಲಿ ನೀವು ಗ್ರಾಫಿಕ್ ಕೂಡ ಚೆಕ್ ಮಾಡ್ಕೋಬೋದು. ತುಂಬ ನೀಟ್ ಕಂಡೀಷನ್ ಇರುತ್ತೆ. ರೂಫ್ ಟಾಪ್ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ. ತುಂಬ ಸ್ಮೂತ್ ಯೂಸ್ ಆಗಿರೋದ್ರಿಂದ ಈ ಗಾಡಿ ತುಂಬ ಕಂಡೀಷನ್ ಇರುತ್ತೆ. ಹಾಗೂ ಈ ಗಾಡಿಯ ಲೋವರ್ ಪ್ಲಾಟ್ಫಾರ್ಮ್ ಕೂಡ ನೋಡ್ಬೋದು. ಲೈಟಿಂಗ್ಸ್ ಕೂಡ ಹಾಕ್ಸಿರ್ತಾರೆ. ತುಂಬ ನೀಟ್ ಕಂಡೀಷನಲ್ಲಿ ಇರುತ್ತೆ. ಒಂದು ಸ್ಕ್ರ್ಯಾಚ್ ಇಲ್ಲದ ಹಾಗೆ ಮೇಂಟೈನ್ ಮಾಡಿರ್ತಾರೆ ವೆಹಿಕಲ್ಗೆ. ನೋಡ್ಬೋದು, ಲೋವರ್ ಪ್ಲಾಟ್ಫಾರ್ಮ್ನ ವಿಡಿಯೋ ಕೂಡ ನಿಮ್ಗೆ ತೋರಿಸ್ತೀನಿ. ತುಂಬ ಒಂದು ಜೀನಿಯನ್ ಕಂಡೀಷನ್ ಇರೋ ವೆಹಿಕಲ್, ಓನ್ ಯೂಸ್ ವೆಹಿಕಲ್ ಆಗಿರೋದ್ರಿಂದ ಇಷ್ಟು ಕ್ಲೀನ್ ಆಗಿರುತ್ತೆ ವೆಹಿಕಲ್. ಹಾಗೂ ಈ ಗಾಡಿಯ ನಿಮಗೆ ಓಡೋಮೀಟರ್ ಕೂಡ ತೋರಿಸ್ಕೊಡ್ತೀನಿ.
ಓಡೋಮೀಟರ್ ನೀವು ನೋಡೋದಾದರೆ ಒಂದು ಲಕ್ಷದ ಹದಿನೈದು ಸಾವಿರ ಜೀನಿಯನ್ ಕಿಲೋಮೀಟರ್ಸ್ಗಳೊಂದಿಗೆ ಇರುತ್ತೆ ವೆಹಿಕಲು. ಹಾಗೂ ಈ ಗಾಡಿಯ ಒಂದು ಲಕ್ಷದ ಹದಿನೈದು ಸಾವಿರ ಓಡೋಮೀಟರ್ ನೋಡೋದು. ಹಾಗೂ ಈ ಗಾಡಿಯ ನಿಮಗೆ ಒಮ್ಮೆ ಇಂಜಿನ್ ಲುಕ್ ಕೂಡ ತೋರಿಸ್ಕೊಡ್ತೀನಿ. ಇಂಜಿನ್ ವ್ಯೂ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ, ಚೆಕ್ ಮಾಡ್ಕೊಳ್ಬೋದು ನೀವು. ಇಂಜಿನ್ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ ವೆಹಿಕಲ್ದು. ಯಾವುದೇ ಥರ ನಿಮಗೆ ಲೀಕೇಜಿಂಗ್ ಗೀಕೇಜಿಂಗ್ ಯಾವುದೇ ಥರ ಇರೋದಿಲ್ಲ, ಫುಲ್ಲಿ ನೀಟ್ ಕಂಡೀಷನಲ್ಲೇ ಇರುತ್ತೆ ಇಂಜಿನ್ ಕೂಡ. ನ್ಯೂ ಬ್ಯಾಟ್ರಿ, ಹೊಸ ಬ್ಯಾಟ್ರಿ ಕೂಡ ಇರುತ್ತೆ ವೆಹಿಕಲಲ್ಲಿ. ಒಮ್ಮೆ ಹಾಗೆ ಸ್ಲೋ ಮೋಷನಲ್ಲಿ ತೋರಿಸ್ತೀನಿ, ನೋಡ್ಕೊಳ್ಬೋದು ನೀವು. ಇಂಜಿನ್ ಕಂಡೀಷನ್ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ. ಯಾವುದೇ ಥರ ರಸ್ಟಿಂಗು ಇರೋದಿಲ್ಲ ವೆಹಿಕಲಲ್ಲಿ. ಬಾನೆಟ್ ಕೂಡ ಚೆಕ್ ಮಾಡ್ಕೊಳ್ಬೋದು ನೀವು. ಈ ಗಾಡಿಯ ಪೂರ್ತಿ ಇನ್ನೊಮ್ಮೆ ಡೀಟೇಲ್ಸ್ ಹೇಳ್ತೀನಿ, ನೀವು ಕೇಳಿಸ್ಕೊಳ್ಬೋದು. K fourteen C one double eight five ಈ ಗಾಡಿಯ ವೇರಿಯಂಟ್ ಬಂದು Bolero pickup one point seven extra long vehicle ಆಗಿರುತ್ತೆ. ಎರಡು ಸಾವಿರದ ಇಪ್ಪತ್ತು ಮಾಡಲು, ಸಿಂಗಲ್ ಓನರು ಓನರ್ಶಿಪ್ಪಲ್ಲಿರುತ್ತೆ. ಮತ್ತು ಈ ಗಾಡಿ ಎಫ್ ಸಿ ಇನ್ಶೂರೆನ್ಸ್ ಕೂಡ ರನ್ನಿಂಗಲ್ಲಿರುತ್ತೆ, ಯಾವುದೇ ಥರ ಲ್ಯಾಪ್ಸ್ ಇರೋದಿಲ್ಲ. ಫುಲ್ಲಿ ಗುಡ್ ಕಂಡೀಷನ್ ವೆಹಿಕಲ್ ಆಗಿರುತ್ತೆ, ಯಾವುದೇ ಥರ ನಿಮಗೆ ಆಕ್ಸಿಡೆಂಟ್ ವೆಹಿಕಲ್ ಆಗಿರೋದಿಲ್ಲ. Fully hundred percent original vehicle ಆಗಿರುತ್ತೆ. ಮತ್ತು ಈ ಗಾಡಿ ಗುಡ್ ಕಂಡೀಷನಲ್ಲಿ ಇರುತ್ತೆ. ಮತ್ತು ಈ ಗಾಡಿಗೆ ಆಲ್ ಓವರ್ ಕರ್ನಾಟಕ ಕೂಡ ಲೋನ್ ಆಗುತ್ತೆ. ಈ ಲೋನ್ಗೆ ಬೇಕಾದ documents Aadhaar card, PAN card, driving licence ಇದ್ದಲ್ಲಿ ನಿಮಗೆ ಕರ್ನಾಟಕದ ಯಾವುದೇ ಮೂಲೆಯಿಂದ ಬಂದರೂ ಕೂಡ ನಿಮಗೆ ಲೋನ್ ಆಗುತ್ತೆ. ಈ ಗಾಡಿಗೆ ಹೆಚ್ಚಿನ ಮಾಹಿತಿಗಾಗಿ ನೀವು ಹಿಂದೂಸ್ತಾನ್ ಆಟೋ ಲಿಂಕ್ ಶಿವಮೊಗ್ಗದಲ್ಲಿ ಲೊಕೇಟೆಡ್ ಆಗಿರುತ್ತೆ. ಹಿಂದೂಸ್ತಾನ್ ಆಟೋ ಲಿಂಕ್ ಶಿವಮೊಗ್ಗಕ್ಕೂ ನೀವು ಭೇಟಿ ನೀಡಿ ಈ ಗಾಡಿಯ ಪೂರ್ತಿ ಡೀಟೇಲ್ಸ್ ಕೂಡ ಪಡ್ಕೊಳ್ಬೋದು. ಮತ್ತು ಈ ಗಾಡಿಯ ಹೆಚ್ಚಿನ ಮಾಹಿತಿಗೆ ಡಿಸ್ಪ್ಲೇಲಿ ಕಾಣ್ತಿರೋ ನಂಬರ್ಗೆ ಕೂಡ ನೀವು ಕಾಲ್ ಮಾಡಿ ತಿಳ್ಕೊಳ್ಬೋದು. ಈ ಗಾಡಿಯ ಪೂರ್ತಿ ಡೀಟೇಲ್ಸ್ ಕೂಡ ನಿಮಗೆ ಅವೈಲೇಬಲ್ ಮಾಡ್ಕೊಡ್ತೀವಿ. ವಾಟ್ಸಪ್ಪಲ್ಲಿ ಕೂಡ ಈ ಗಾಡಿಯ ಸ್ಕ್ರೀನ್ಶಾಟ್ ತೆಗೆದು ನೀವು ಕಳಿಸಿದ್ರೆ ಫೋಟೋಸ್ ವಿತ್ ಡೀಟೇಲ್ಸ್ ಕೂಡ ನಿಮಗೆ ಕಳಿಸ್ಕೊಡ್ತೀವಿ. ಪ್ರೈಸ್ ಯಾವುದೇ ಥರ ನಾವು ಡಿಸ್ಪ್ಲೇಲಿ ಡಿಸ್ಪ್ಲೇ ಮಾಡೋದಿಲ್ಲ. ಪ್ರೈಸ್ಗೋಸ್ಕರ ನೀವು ಕಾಲ್ ಮಾಡಿ ಕೇಳ್ಕೊಳ್ಬೇಕು. ಮತ್ತು ಈ ಗಾಡಿಗೆ ನೀವು ಆರರಿಂದ ಆರೂವರೆ ಲಕ್ಷ ಲೋನ್ ಆಗುತ್ತೆ. ಗಾಡಿಯ ಪ್ರೈಸ್ಗೆ ನೀವು ಕಾಲ್ ಮಾಡಿ ಕೇಳ್ಕೊಳ್ಬೇಕು. ಆರರಿಂದ ಆರೂವರೆ ಲಕ್ಷ ಲೋನ್ ಆಗುತ್ತೆ, ಬಾಕಿದು ನಿಮಗೆ ಡೌನ್ ಪೇಮೆಂಟ್ ಮಾಡಬೇಕಾಗತ್ತೆ. ಒಂದೂವರೆ ಲಕ್ಷ ನೀವು ಡೌನ್ ಪೇಮೆಂಟ್ ಇದ್ದಲ್ಲಿ ನಿಮಗೆ ಈ ಗಾಡಿಗೆ ಲೋನ್ ಕೂಡ ಮಾಡ್ಕೊಳ್ಬೋದು. ಒನ್ ಪಾಯಿಂಟ್ ಸೆವೆನ್ ಓಲ್ಡ್ ಶೇಪಿಗೆ ನಿಮಗೆ ತುಂಬ ಡಿಮ್ಯಾಂಡ್ ಇರೋದ್ರಿಂದ ಮತ್ತು ಎರಡು ಸಾವಿರದ ಇಪ್ಪತ್ತು ಮಾಡೆಲ್ ಸಿಂಗಲ್ ಓನರ್ ಗಾಡಿ ಆಗಿರೋದ್ರಿಂದ ನೀವು ಈ ಗಾಡಿ ಹೆಚ್ಚಿನ ಕೂಡ ಪಡ್ಕೊಳ್ಬೋದು. ಫುಲ್ಲಿ ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್, ಯಾವುದೇ ಥರ ನಿಮಗೆ ಆಕ್ಸಿಡೆಂಟ್ ವೆಹಿಕಲ್ ಇರೋದಿಲ್ಲ. ಹಾಗೂ ಹೀಗೆ ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ಸ್ ಶಿವಮೊಗ್ಗ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಂತ ಕೇಳ್ಕೊಳ್ತಾ ಇನ್ನು ಇನ್ ಮುಂತಾದ ವೀಡಿಯೋದಿಂದ ಬರ್ತಾ ಹೋಗ್ತೀನಿ. ನಿಮಗೆ ಯಾವ್ದಾರ ವೆಹಿಕಲ್ ನೀಡಿದರೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ನೀವು ಆ ಗಾಡಿಯ ಹೆಸರು ಬರೆದ್ರೆ ನಾವು ಆ ಗಾಡಿನ ನಿಮಗೆ ಅವೈಲೇಬಲ್ ಮಾಡಿಕೊಡೋ ಪ್ರಯತ್ನ ಪಡ್ತೀವಿ. ಹೀಗೆ ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ಸ್ ಚಾನಲ್ಗೆ ಸ ಒಳ್ಳೆ ಸಪೋರ್ಟ್ ಬಂದಿದೆ ಮತ್ತು ಎಂಬತ್ತಾರು ಪರ್ಸೆಂಟ್ ನೂರಲ್ಲಿ ಎಂಬತ್ತಾರು ಜನ ಇನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ನೋಡ್ಕೊಳ್ತೀರಾ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಯಾವುದೇ ಥರ ನಿಮಗೆ ಲಾಸ್ ಆಗೋದಿಲ್ಲ, ನಿಮಗೆ ಲಾಭ. ಯಾವುದೇ ಥರ ನಮ್ಮಿಂದ ವೆಹಿಕಲ್ ಬಂದಲ್ಲಿ ನಿಮಗೆ ಫಸ್ಟು ನಿಮಗೆ ಒಂದು ಸ ನೋಟಿಫಿಕೇಷನ್ ಬಂದು ನಿಮಗೆ ಈ ಗಾಡಿಯ ಲೊಕೇಟ್ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ಗಾಡಿಯ ವೀಡಿಯೋ ನೋಡ್ಕೋಬೇಕು ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಮತ್ತೊಂದು ವಿಡಿಯೋದಿಂದ ಬರ್ತಾ ಹೋಗ್ತೀನಿ. ಶುಭ ದಿನ, ವಂದನೆಗಳು.